Karkala ದಿಂದ ಉಡುಪಿಗೆ ಹೋಗುವ ಬಸ್ ಒಂದಕ್ಕೆ ಮೆಟ್ಟಿಲು ಇಲ್ಲದಿರುವ ಪ್ರಯಾಣಿಕರು ಹೆದರುತ್ತಾ ಪ್ರಯಾಣಿಸ್ತಾ ಇರುವ ವಿಡಿಯೋವನ್ನ ಬಿಜೆಪಿಯು ಸಾಮಾಜಿಕ ಜಾಲತಾಣದಲ್ಲಿ ಪ್ರಕಟಿಸಿದ್ದು, ಕಾಂಗ್ರೆಸ್ ಅಧಿಕಾರವನ್ನ ಕಟುವಾಗಿ ಟೀಕಿಸಿದೆ. Karkala ದಿಂದ ಉಡುಪಿಗೆ ಪ್ರಯಾಣಿಸುವ ಪ್ರಯಾಣಿಕರೇ ಹುಷಾರ್, ಸ್ವಲ್ಪ ಯಾಮಾರಿದ್ರೂ ಪ್ರಾಣ ಕಳೆದುಕೊಳ್ತೀರಿ. ಕೈ ಆಡಳಿತದಲ್ಲಿ ಸಾರಿಗೆ ವ್ಯವಸ್ಥೆ ಹದಗೆಟ್ಟಿದೆ ಎಂಬುದು ದೃಢವಾಗಿ ಕಾಣ್ತಾ ಇದೆ. Karkala ದಿಂದ ಉಡುಪಿಗೆ ಸಾಗುವ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಪ್ರಯಾಣಿಕರು ಬಸ್ ಹತ್ತಲು ಮೆಟ್ಟಿಲೇ ಇಲ್ಲ. ಮೆಟ್ಟಿಲು ಸಂಪೂರ್ಣ ಹಾಳಾಗಿದ್ದು ಅದರ ನಡುವೆಯೇ ಪ್ರಯಾಣಿಕರು ಜೀವ ಕೈಯಲ್ಲಿಡಿದು ಪ್ರಯಾಣಿಸುವ ದೃಶ್ಯ ನೋಡುಗರನ್ನ ಬೆಚ್ಚಿ ಬೀಳಿಸ್ತಾ ಇದೆ ಅಂತ ಬಿಜೆಪಿಯು ಅಭಿಪ್ರಾಯ ವ್ಯಕ್ತಪಡಿಸಿದೆ. ಬಿಜೆಪಿ ಶೇರ್ ಮಾಡಿರುವ ವಿಡಿಯೋ ಈಗ ಎಲ್ಲಾ ಕಡೆ ವೈರಲ್ ಆಗ್ತಿದೆ. ಬಸ್ಸನ್ನ ಹತ್ತೋದಕ್ಕೆ ಮೆಟ್ಟಿಲುಗಳೇ ಆಧಾರ. ಆದ್ರೆ ಮೆಟ್ಟಿಲುಗಳೇ ಕಿತ್ತು ಹೋಗಿ ರಸ್ತೆಯನ್ನ ತಾಕ್ತಾ ಇರುವಂತಹ ಸರ್ಕಾರಿ ಬಸ್ನ ದೃಶ್ಯ ಇದೀಗ ಬಿಜೆಪಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈ ಬಸ್ Karkala ದಿಂದ ಉಡುಪಿ ಮಾರ್ಗವಾಗಿ ಚಲಿಸುವಂತಹ ಬಸ್. ಈ ಬಸ್ ಒಂದಕ್ಕೆ ಮೆಟ್ಟಿಲೇ ಇಲ್ಲ. ಪ್ರಯಾಣಿಕರು ಕೂಡ ಹೆದರ್ತಾ ಹೆದರ್ತಾ ಪ್ರಯಾಣವನ್ನ ಮಾಡ್ತಾ ಇರುವಂತಹ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಈ ಒಂದು ವಿಡಿಯೋವನ್ನ ಬಿಜೆಪಿಯ ಸಾಮಾಜಿಕ ಜಾಲತಾಣದಲ್ಲಿ ಪ್ರಕಟಿಸಿದೆ. ಕಾಂಗ್ರೆಸ್ ಅಧಿಕಾರವನ್ನ ಕಟುವಾಗಿ ಟೀಕಿಸಿದೆ. Karkala ದಿಂದ ಉಡುಪಿಗೆ ಪ್ರಯಾಣಿಸುವ ಪ್ರಯಾಣಿಕರೇ ಹುಷಾರ್, ಸ್ವಲ್ಪ ಯಾಮಾರಿದ್ರೂ ಪ್ರಾಣ ಕಳೆದುಕೊಳ್ತೀರಿ. ಕೈ ಆಡಳಿತದಲ್ಲಿ ಸಾರಿಗೆ ವ್ಯವಸ್ಥೆ ಹದಗೆಟ್ಟಿದೆ ಎಂಬುದು ದೃಢವಾಗಿ ಕಾಣ್ತಾ ಇದೆ. Karkala ದಿಂದ ಉಡುಪಿಗೆ ಸಾಗುವ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಪ್ರಯಾಣಿಕರು ಬಸ್ ಹತ್ತಲು ಮೆಟ್ಟಿಲೇ ಇಲ್ಲ. ಮೆಟ್ಟಿಲು ಸಂಪೂರ್ಣ ಹಾಳಾಗಿದ್ದು ಇದರ ನಡುವೆ ಪ್ರಯಾಣಿಕರು ಜೀವ ಕೈಯಲ್ಲಿಡಿದು ಪ್ರಯಾಣಿಸುವ ದೃಶ್ಯ ನೋಡುಗರನ್ನ ಬೆಚ್ಚಿ ಬೀಳಿಸತ್ತೆ ಅಂತ ಹೇಳಿ ಬಿಜೆಪಿಯು ತನ್ನ ಸಾಮಾಜಿಕ ಜಾಲತಾಣದಲ್ಲಿ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಬಿಜೆಪಿ ಶೇರ್ ಮಾಡಿರುವ ಈ ವಿಡಿಯೋ ಇದೀಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇದು Karkala ದಿಂದ ಉಡುಪಿ ಮಾರ್ಗವಾಗಿ ಚಲಿಸುವಂತಹ ಸರ್ಕಾರಿ ಬಸ್ನ ದೃಶ್ಯ.